ಹೆಣ್ಣು ಮಕ್ಕಳಿಗೆ ಶಾಲೆಯಲ್ಲಿ ಸ್ವಯಂ ಸಂರಕ್ಷಣೆ ತರಬೇತಿ ಸಿಗಲಿ. ಮಾಣಿಕ್ಯ ಗೋಕ್ರಿ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಮಹಿಳಾ ವಿಭಾಗದ ಜಮಾತೆ ಇಸ್ಲಾಂ ಹಿಂದ್ ಕರ್ನಾಟಕದ ವತಿಯಿಂದ ವಿದ್ಯಾವರ್ಧಕ ಸಂಘದಲ್ಲಿ ನೈತಿಕತೆಯ ಸ್ವಾತಂತ್ರ್ಯದ ಭರವಸೆಯ ಕುರಿತು ವಿಚಾರಣಾ ಸಂಕಿರಣವನ್ನ ಹಮ್ಮಿಕೊಳ್ಳಲಾಗಿತ್ತು. ಯೋಗ ಶಿಕ್ಷಕಿಯಾದ ಮಾಣಿಕ್ಯ ಗೋಕ್ರಿ ಮಾತನಾಡಿ, ಹೆಣ್ಣು ಮಕ್ಕಳಿಗೆ ಶಾಲೆಯಲ್ಲಿಯೇ ಸ್ವಯಂ ಸಂರಕ್ಷಣೆ ತರಬೇತಿಯನ್ನ ಶಿಕ್ಷಕರು ಹಾಗೂ ಮನೆಯಲ್ಲಿ ತಂದೆ ತಾಯಿ ಹೇಳಿಕೊಡಬೇಕು ಎಂದರು. ಸರ್ಕಾರ ಹೆಣ್ಣು ಮಕ್ಕಳ ಸಂರಕ್ಷಣೆಗಾಗಿ ಸೂಕ್ತ ಕಾನೂನು ಕ್ರಮವನ್ನ ಜಾರಿಗೊಳಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಫರೀದಾ ರೋನತ್, ಸುರೇಖಾ ಪೂಜಾರ್, ಶೈಲಜಾ ಮಾಡ್ಕೇರ್, ಸಾಜುದುನ್ನಿಸಾ ಲಾಲ್ಮಿಯಾ, ಮಹಿಳಾ ವಿಭಾಗದ ಜಮಾತೆ ಇಸ್ಲಾಂ ಹಿಂದದ ಮಹಿಳೆಯರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ನಮಸ್ಕಾರ. ಇವತ್ತಿನ ಇದು ನೈತಿಕೆಯ ಮೌಲ್ಯಗಳು, ಇದೊಂದು ದೊಡ್ಡ ಕ್ರಾಂತಿಕಾರಿ ಕಾರ್ಯಕ್ರಮ ಆಯ್ತು. ಇಂಥ ಕ್ರಾಂತಿಕಾರಿ ಕಾರ್ಯಕ್ರಮಗಳು ಮೇಲೆ ಮೇಲೆ ಆಗ್ತಾ ಇರ್ಬೇಕು. ಇವೆಲ್ಲ ವಿಷಯ ನಮ್ಗೆ ಗೊತ್ತಿರ್ತಾವೆ, ಇದ್ರ ಬಗ್ಗೆ ನಾವು ವಿಚಾರ ಮಾಡಿರಂಗಿಲ್ಲ. ಎಷ್ಟು ಮಂದಿಗೆ ಇದು ವಿಚಾರ ಮಾಡಿದ್ರ ಅದ್ರ ಪರಿಕಲ್ಪನೆ ಬರುತ್ತೆ. ಇದ್ರ ಬಗ್ಗೆ ವಿಚಾರ ಮಾಡಲ್ಲ, ಬರೇ ನಾವು ಮಾಡೋದು ಉಣ್ಣೋದು ನಮ್ಮನೆ ಅಷ್ಟೇ ಅನ್ಕೊಂಡ್ ಕೂತಿರ್ತೀವಿ. ಈ ತರ ನಾವು ಕಾರ್ಯಕ್ರಮ ಮಾಡೋದ್ರಿಂದ ಇದ್ರ ಬಗ್ಗೆ ನಮ್ಗೆ ಅರಿವಿಕೆ ಬರ್ತದ. ಇದು ಅರಿವಿಕೆ ಮೂಡಿಸುವಂತ ಒಂದು ದೊಡ್ಡ ಕ್ರಾಂತಿಕಾರಿ ಕೆಲಸ ಐತಿ ಇವತ್ತು. ಇಂಥ ಕಾರ್ಯಕ್ರಮಗಳು ಮಾಡೋದ್ರಿಂದ ನಾವು ಆ, ಎಲ್ಲ ಸಮಾಜ ಸುಧಾರಿಸ್ಬೋದು. ಆ, ಇದು ಸಮಾಜಕ್ಕೆ ನಾವು ಒಂದ್ ಒಳ್ಳೆಯದ ಇದ ಕೆಲಸ ಮಾಡಿದ್ರೆ ಆ, ಒಳ್ಳ ಒಳ್ಳೇದ್ ಎಲ್ಲರಿಗೂ ಒಳ್ಳೇದಾಗತ್ತೆ. ನಮ್ಮ ಮನೆಯವರಿಗೆ ನಮಗಷ್ಟೇ ಅಲ್ಲ, ನಮ್ ಪೂರ್ತಿ ಸಮಾಜ, ನಮ್ ದೇಶ ಪೂರ್ತಿ. ಈಗ ಅಮರ ದೇಶ, ಈ ದೇಶ ಚೆನ್ನಾಗಿದ್ರೆ ನಾವ್ ಚೆನ್ನಾಗಿರ್ತೀವಿ. ಆ ಬರೀ ನಾವಷ್ಟೇ ಚೆನ್ನಾಗಿದ್ರೆ ನಾವ್ ಚೆನ್ನಾಗಿರಲ್ಲ. ನಾವೆಲ್ಲಾರು ಏನಪ್ಪಾ ಅಂದ್ರೆ ನಮ್ಮ ಪೂರ್ವಜರೆಲ್ಲ ಒಂದ್ ಒಂದೇ ಇದಾರೆ. ನಾವ್ ಇವಾಗ ಜಾತಿ ಧರ್ಮ ನಾವ್ ಬೇರೆ ಬೇರೆ ಮಾಡ್ಕೊಂಡಿದ್ವಿ, ಆದ್ರೆ ನಾವೆಲ್ಲ ಒಂದೇ ಪೂರ್ವಜರ ಸಂತಾನಗಳು ನಾವು. ಹೀಗಾಗಿ ನಾವೆಲ್ಲರೂ ಅಕ್ಕ ತಂಗಿರ ಅಣ್ಣ ತಮ್ಮಂದ್ರಾಗಿದ್ದೀವಿ. ಅದಕ್ಕೆ ನಾವು ಈ ಭಾವನೆಯನ್ನು ಬೆಳೆಸ್ಕೊಂಡು ಹೋದ್ರೆ ಇನ್ಮ್ಯಾಗ ಇಂಥ ಆ, ದೌರ್ಜನ್ಯಗಳು ಏನು ನಡೆಯಲ್ಲ. ಎಲ್ಲಾ ಕಡೆ ನಾವು ಪ್ರೀತಿ, ಪ್ರೇಮ, ಆ, ಆತ್ಮೀಯತೆಯನ್ನ ತೋರಿಸ್ಕೊಂತ ನಮ್ ಜೀವನ ಮಾಡ್ಕೊಂತ ನಾವ್ ಎಲ್ಲರಿಗೂ ಒಳ್ಳೇದ್ ಮಾಡಿ ನಾ ಮಾಡ್ಕೊಂತ ಎಲ್ಲಾರು ಖುಷಿಯನ್ನ ಹಂಚ್ಕೊಂತ ನಾವು ಖುಷಿಯಿಂದ ಇರ್ಬೇಕು. ಇದೇ ನಂದು ಇವತ್ತ ಇವತ್ ಬಹಳಷ್ಟು ಒಳ್ಳೆ ವಿಷಯಗಳನ್ನ ಕಲ್ತೀನಿ. ಆ ಬಹಳ ನನ್ ಖುಷಿ ಆಯ್ತು. ಅದಕ್ಕೆ ಇದು ನಮ್ಗ ಒಂದು ಕಾರ್ಯಕ್ರಮ ಕರ್ಸಿದ್ದಕ್ಕೆ ಆ, ಎಲ್ಲಾ ಕಾರ್ಯಕ್ರಮ ಇದು ಕ್ರಾಂತಿ ಮಾಡಿದವ್ರಿಗೆಲ್ಲ ನಾನು ಧನ್ಯವಾದಗಳನ್ನು ಹಾಗೂ ನಮಸ್ಕಾರ ಅರ್ಪಿಸ್ತಾ ಎರಡು ಮಾತುಗಳು ಮುಗಿಸ್ತೀನಿ.
ಇವತ್ತಿನ ಕಾರ್ಯಕ್ರಮದಲ್ಲಿ ನೈತಿಕತೆ ಮತ್ತು ಸ್ವಾತಂತ್ರ್ಯದ ಬಗ್ಗೆ ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೆಸಿಕೊಟ್ರು. ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಆಗಮಿಸಿದ್ರು, ನಾವು ಬಂದಿದ್ದೀವಿ, ತುಂಬ ಖುಷಿ ಅನ್ನಿಸ್ತು. ಅಂದರೆ ಹಿಂದೂ ಮುಸ್ಲಿಮ್ಸು ಎಲ್ಲರೂ ಒಂದಾಗಿ ಇದರ ನೈತಿಕತೆ ಬಗ್ಗೆ ಹಾಗೂ ನಮ್ಮ ರಾಷ್ಟ್ರೀಯದಲ್ಲಿ ಅಂತಾರಾಷ್ಟ್ರೀಯ ಒಳಗೆ ನಾವು ಸ್ವಾತಂತ್ರ್ಯ ಬಂದಿದೆ ನಿಜ, ಆದರೆ ನಮಗಿನ್ನೂ ಸ್ವಾತಂತ್ರ್ಯ ಸಿಕ್ಕಿಲ್ಲ, ಮಹಿಳೆಯರಿಗೆ ರಕ್ಷಣೆ ಇಲ್ಲ.
ಆ ಹಾಗೂ ಮಹಿಳೆಯರು ಯಾವ ಥರ ಮುಂದೆ ಬರಬೇಕು, ಆಮೇಲೆ ನಮ್ಮ ಮಕ್ಕಳಿಗೆ ಯಾವ ಥರ ತಿಳುವಳಿಕೆ ಕೊಡಬೇಕು, ಹೆಣ್ಣು ಮಕ್ಕಳಿಗೆ ಅಷ್ಟೇ ಅಲ್ಲ ಗಂಡು ಮಕ್ಕಳಿಗೆ ತಿಳುವಳಿಕೆ ಕೊಡ್ ತಿಳುವಳಿಕೆ ಕೊಡಬೇಕು. ಹೆಣ್ಣು ಮಕ್ಕಳ ಮೇಲೆ ಆಗುವಂಥ ಅತ್ಯಾಚಾರಗಳ ಬಗ್ಗೆ, ಆಮೇಲೆ ದೌರ್ಜನ್ಯಗಳು ನಡೀತಾ ಇದೆ, ಇದನ್ನೆಲ್ಲ ಮಾಹಿತಿ ಮಕ್ಕಳಿಗೆ ತಿಳಿಸ್ಬೇಕು. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ಹೆಣ್ಣು ಗಂಡು ಮಕ್ಕಳಿಗೂ ಅಕ್ಕ ತಂಗಿಯರ ಥರ ನೋಡ್ಕೋಬೇಕು. ಹೊರಗಡೆ ಹೋದಲ್ಲಿ ಯಾವ ಥರ ನೋಡಬೇಕು, ಯಾವ ಥರ ಬೇರೆ ಹೆಣ್ಮಕ್ಳಿಗೆ ರಕ್ಷಣೆ ಕೊಡಬೇಕು ಅನ್ನೋದ್ ಬಗ್ಗೆ ನಾವು ಮನೆಯಲ್ಲೇ ತಿಳಿಸ್ಕೊಡ್ಬೇಕು. ನಾವೆಲ್ಲ ಒಂದಕ್ಕೊಂದು ನಾವು ತಿಳ್ಕೊಂತ ಹೋದ್ರೆ, ಮನೆಯಲ್ಲಿ ಸಹ ನಾವು ಮಾಹಿತಿ ಕೊಟ್ಟರೆ, ನಾವು ಅಕ್ಕಪಕ್ಕದವ್ರು ತಿಳಿಸಿದ್ರೆ, ಹಾಗೆ ನಮ್ಮ ಊರು ತಿಳಿಸಿದ್ರೆ, ಹಾಗೆ ನಮ್ಮ ಕರ್ನಾಟಕದಲ್ಲಿ ನಾವೆಲ್ಲ ಬೆಳೀತಾ ಹೋದ್ರೆ ನಮ್ಮ ದೇಶದಲ್ಲೇನು ನಾವು ಬೆಳೆಸ್ಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ನಾವು ದ್ವೇಷವನ್ನು ಬೆಳೆಸೋದು ಬೇಡ, ಪ್ರೀತಿಯನ್ನು ಬೆಳೆಸೋಣ. ಹಮೆ ಏಕ್ ಸಾಥ್ ಹೈ, ಹಮೆ ಏಕ್ ಹೈ, ಹಮ್ ಸಾಥ್ ಹೈ ಅಂತೇಳಿ ನಾವು ಅದಕ್ಕೆ ಉತ್ತರನ ನಾವು ಕೊಟ್ಟಿದ್ದೀವಿ. ಹಾಗಾಗಿ ಯಾಕಂದ್ರೆ ನಾವೆಲ್ಲರೂ ಒಂದೇ, ಅದಕ್ಕಾಗಿ ಹೋರಾಟ ಮಾಡೋಣ, ನಾವೆಲ್ಲ ಇದಕ್ಕಾಗಿ ನಿಂದ್ರೋಣ. ನಾವು ಮುಸ್ಲಿಮ್ಸ್ ಅವ್ರಿಗಾಗ್ಲಿ ಹಿಂದೂ ಧರ್ಮದವ್ರಿಗಾಗ್ಲಿ ಮೇನ್ ಆಗಿ ಇದಕ್ಕೆ ಕಾನೂನಿನ ಬಗ್ಗೆ ಮಾಹಿತಿ ತಿಳ್ಕೊಬೇಕು. ಯಾಕಂದ್ರೆ ಬರೇ ನಾವು ಧರ್ಮದ ಬಗ್ಗೆ ಅಷ್ಟೇ ಅಲ್ಲ, ಐದು ಹೊತ್ತು ನಮಾಜ್ ಮಾಡೋದಷ್ಟೇ ಅಲ್ಲ, ಐದು ಹೊತ್ತು ನಮಾಜ್ ಜೊತೆಯಲ್ಲಿ ನಾವು ಜ್ಞಾನವನ್ನು ಬೆಳೆಸೋಣ, ಮಕ್ಕಳಿಗೆ ಪ್ರಪಂಚದ ಬಗ್ಗೆ ತಿಳಿಸೋಣ, ಕಾನೂನು ಬಗ್ಗೆ ತಿಳಿಸೋಣ, ಹೇಗೆ ಬೆಳಿಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡೋಣ ಅನ್ನೋ ಸಲುವಾಗಿ ಇದನ್ನ ನೈತಿಕ ಬಗ್ಗೆ ಇಲ್ಲ ಅಂದ್ರೆ ಸ್ವಾತಂತ್ರ್ಯ ನಡೆಸ್ಲಿಕ್ಕಾಗಲ್ಲ, ಸ್ವಾತಂತ್ರ್ಯ ಇಲ್ಲ ಅಂದ್ರೆ ನೈತಿಕತೆ ನಡೆಯಲ್ಲ. ಹಾಗಾಗಿ ದಾರ ಇಲ್ಲದೆ ಗಾಳಿಪಟ ಹಾಗೆ ನಾವು ಹಾರಬಾರ್ದು. ದಾರ ಬೇಕಂದ್ರಪ್ಪ ಅಂದ್ರೆ ನೈತಿಕತೆ ದಾರ. ಅದೇ ಥರ ನೈತಿಕತೆ ಇದ್ದರೆ ಅದು ಬೆಳೆಸ್ಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ನಮ್ಮ ಪ್ರತಿಯೊಬ್ಬರು ಮನೆಯಲ್ಲಾಗ್ಲಿ ಹೆಣ್ಣು ಮಕ್ಕಳಾಗ್ಲಿ ಎಲ್ಲರೂ ಒಂದು ಪ್ರಜೆಗಳಿಗೆ ಹೇಳೋದಂದ್ರೆ ಇವತ್ತಿನ ದಿವಸ ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದಾರೆ, ಅದಕ್ಕಾಗಿ ನಾನು ಧನ್ಯವಾದಗಳು ಹೇಳ್ತೀನಿ. ನಾನು ಕಾರ್ಯಕ್ರಮ ಭಾಗವಹಿಸಿದ್ವಿ. ಪ್ರತಿಯೊಬ್ಬರು ಅಕ್ಕ ತಂಗಿಯವರು ಇಲ್ಲಿ, ಇವರು ಕ್ರಿಶ್ಚಿಯನ್, ನಾವು ಮುಸ್ಲಿಮ್ಸ್, ಇವರು ಹಿಂದೂ, ಮೂರು ಜಾತಿಯವರು ಇಲ್ಲಿ ಬಂದಿದ್ದಾರೆ. ಎಲ್ಲ ಜಾತಿಯವರು ಕೂಡಿ ಇದರ ಬಗ್ಗೆ ಅಭಿಯಾನ ಮಾಡ್ತಾ ಇದ್ದಾರೆ. ಅದು ತುಂಬಾ ಸಂತೋಷ ಆಗ್ತಾ ಇದೆ ಈ ಕಾರ್ಯಕ್ರಮಕ್ಕೆ. ಈ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಭಾಗವಹಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು. ನಮ್ಮ ರಾಷ್ಟ್ರದಲ್ಲಿ ಹೇಳ್ತಾ ಇದ್ರು ಬೇಟಿ ಬಚಾವ್ ಬೇಟಿ ಪಡಾವ್. ನಿಜ, ಬೇಟಿ ಬಚಾವ್ ಬೇಟಿ ಪಡಾವ್ ನಿಜವಾಗ್ಲೂ ಹೇಳಬೇಕಂದ್ರೆ ಒಂದು ಪ್ರಧಾನಮಂತ್ರಿಗಳಾದಂಥ ಒಳ್ಳೆ ಒಂದು ಮಾಹಿತಿ ಕೊಟ್ಟಿದ್ದೀರ ನಿಜ. ಆದರೆ ಬೇಟಿ ಬಚಾವ್ನೇ ಆಗ್ತಾ ಇಲ್ಲ, ಬೇಟಿ ಪಡಾವಣೆ ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಒಂದು ಬೇಟಿ ಬಚಾವ್ಬೇಕಂದ್ರೆ ಭ್ರೂಣ ಹತ್ಯೆಗಳು ಅನ್ನೋದು ಕಡಿಮೆ ಆಗಬೇಕು. ಇನ್ನೊಂದು ವಿಷಯ ಏನಂದರೆ ಬೇಟಿ ಬ ಪಡಾವ್ ಅಂದ್ರಪ್ಪ ಅಂದರೆ ಅದ್ರ ಬಗ್ಗೆ ಓದಲಿಕ್ಕೆ ಕಳಿಸ್ಬೇಕಂದ್ರೆ ನಮ್ಮ ಜೀವವನ್ನು ತಡೆ ಇಟ್ಕೊಂಡು ಹೋಗ್ಬೇಕಾಗಿದೆ. ನಮ್ಮ ರಕ್ಷಣೆ ಇಲ್ಲ, ನಮ್ಮನ್ನು ಕಾಪಾಡೋರಿಲ್ಲ. ಮೂರು ತಿಂಗಳ ಮಗುವಿಂದ ಹಿಡಿದು ಎಪ್ಪತ್ತು ವರ್ಷದ ಮ ಅಜ್ಜಿ ವಯಸ್ಸು ವಯಸ್ಸವರೆಗೂ ಅತ್ಯಾಚಾರ ನಡೀತಾ ಇದೆ.
ಕಾನೂನು ಇನ್ನೂ ಸ್ಟ್ರಾಂಗ್ ಆಗ್ಬೇಕು. ಅದಕ್ಕೆ ಕಾನೂನು ಸ್ಟ್ರಾಂಗ್ ಆಗ್ಬೇಕು,
ನಮ್ಮ ಕಾನೂನು ಏನ್ ಮಾಡ್ತಾ ಇದ್ದೀರಾ? ಹಾ, ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದೀವಿ ಹೆಣ್ಣು ಮಕ್ಕಳು, ಇದನ್ನ ರಕ್ಷಣೆ ನೀವು ಕೊಡ್ತಾ ಇಲ್ಲ.
ಕಾನೂನು ಇನ್ನೂ ಸ್ಟ್ರಾಂಗ್ ಆಗ್ಬೇಕು.
ಅಂದರೆ ನಾನು ಅದೇ ಹೇಳಿದ್ದು ಮಹಿಳೆಯರಿಗೆ, ಬೇಟಿ ಬಚಾವ್ ಬೇಟಿ ಪಡಾವ್ ಅಂದರೆ ನಮ್ಮ ಮಕ್ಕಳ ನಾವೇ ರಕ್ಷಣೆ ಮಾಡ್ಕೋಬೇಕು. ನಮ್ಮ ಮಗುವಿಗೆ ನಾ ನೀನೇ ರಕ್ಷಣೆ ಆಗಬೇಕು, ನಿನ್ನ ನೀನು ಕಾಪಾಡಿಕೊಳ್ಳಬೇಕನ್ನೋದು ನಾವು ಮಾಹಿತಿ ಕೊಡಬೇಕು. ಅವರಿಗೆ ಕ್ರೂರವಾಗಿ ಶಿಕ್ಷೆ ಕೊಡಿ, ಅವಾಗ ನಮ್ಮ ಕಾನೂನಲ್ಲಿ ಭಯ ಅನ್ನೋದು ಹುಟ್ಟುತ್ತೆ. ಇದಕ್ಕೆ ಭಯ ಇಲ್ಲ. ಎಫ್ ಐ ಆರ್ ಮಾಡ್ತಾರೆ, ಹೋಗ್ತಾರೆ, ನಾಲ್ಕು ದಿನ ಇರ್ತಾರೆ, ವಾಪಸ್ ಬರ್ತಾರೆ, ಮತ್ತೆ ಅದೇ ಅದೇ ಕಾನೂನು ಅನ್ಸ್ತದೆ.
ಎಂಟತ್ತು ದಿನ ಪ್ರಚಾರ
ಮಗ ಒಳ್ಳೆಯವನು, ಏನೋ ಒಂದು ಕೆಟ್ಟದ್ ಮಾಡಿದ್ದ, ಇನ್ನು ಮುಂದೆ ಒಳ್ಳೆಯವನಾಗ್ತಾನೆ ಅನ್ನೋದು ಭಾವನೆ ಬೇಡ. ಎನ್ ನಮ್ಮ ಮಗ ಆಗಿದ್ರು ತಪ್ಪು ಮಾಡಿದ್ರೆ ಅದಕ್ಕೆ ಶಿಕ್ಷೆ ಕೊಡಿ.
ಆಗ್ಲೇಬೇಕು.
ಆ ಯಾಕಂದ್ರೆ ಬೇರೆ ಹೆಣ್ಮಕ್ಳು ನೋಡಬಾರ್ದು, ಬೇರೆ ಹೆಣ್ಮಕ್ಳು ಅಕ್ಕ ತಂಗಿ ತರ ನೋಡ್ಕೊಳ್ಳಿ, ತಾಯಿ ಸ್ಥಾನದಲ್ಲಿ ನೋಡ್ಕೊಳ್ಳಿ ಅನ್ನೋದು ನಮ್ಮ ಮಕ್ಕಳಿಗೂ ನಾವು ಹೇಳ್ಕೊಡ್ಬೇಕು. ಯಾವ ರೀತಿಯಾಗಿ ರಕ್ಷಣೆ ಕೊಡ್ಬೇಕಂದ್ರೆ ಅವರಿಗೆ ಸ್ಕೂಲಲ್ಲಿ ಟೀಚರ್ಸ್ ಆಗ್ಲಿ, ಅವ್ರ ರಕ್ಷಣೆ ಕಣ್ಣಲ್ಲಿ ಇಟ್ಟು ಮಾತಾಡ್ಬೇಕು. ಯಾವ ಥರ ರಕ್ಷಣೆ ಅಂದ್ರೆ, ಯಾವುದೇ ಒಂದು ರಕ್ಷಣೆ ಕೊಡ್ಬೇಕಂದ್ರೆ ಗಂಡು ಮಕ್ಕಳು ಫಸ್ಟ್ ನಾ ಹೇಳೋದು ಅಂದ್ರೆ, ನೀವು ಆ ಥರ ದಾರಿಗೆ ಬರ್ಲಿಕ್ಕಂದ್ರೆ ಆ ದಾರಿ ತಪ್ಪು ದಾರಿ ಹೋಗಲ್ಲ. ಗಂಡು ಮಕ್ಕಳಿಗೆ ತಿಳುವಳಿಕೆ ಕೊಡಿ. ಗಂಡು ಮಕ್ಕಳು ಆ ಥರ ನೋಡ್ಲಿಕ್ಕಂದ್ರೆ ನಾವು ರಕ್ಷಣೆವಾಗಿರ್ತೀವಿ. ರಾತ್ರಿ ಹನ್ನೆರಡು ಗಂಟೆಗೆ ನಮ್ಮ ಸ್ವಾತಂತ್ರ್ಯ ಸಿಗ್ತಂತೆ, ಹನ್ನೆರಡು ಗಂಟೆಗೆ ನಾವು ಹೊರಗಡೆ ಹೋದಾಗ ನಮ್ಮ ರಕ್ಷಣೆ ಎಲ್ಲಿದೆ? ಹಗಲಿ ಹೋದ್ರೇನೆ ರಕ್ಷಣೆ ಸಿಗ್ತಾ ಇಲ್ಲ, ಇನ್ನು ರಾತ್ರಿ ಸಿಕ್ಕುತ್ತೆ ನಮಗೆ. ನಾನು ಓದಿದವಳಿದ್ದಾಳೆ, ಸಮಾಜದಲ್ಲಿ ಬೆಳೀತಾ ಇದ್ದೀನಿ, ಇಲ್ಲ ಅನ್ನೋದಿಲ್ಲ, ಸಮಾಜಕ್ಕಾಗಿ ಹೋರಾಟ ಆಡ್ತಾ ಇದ್ವಿ. ನನ್ನ ನಾನ ರಕ್ಷಣೆ ಮಾಡ್ಕೊಳ್ಳೋಕೆ ನನ್ಗೆ ಕಷ್ಟ ಆಗ್ತಾ ಇದೆ, ನನಗೆ ಭಯ ಹುಟ್ಟುತ್ತೆ. ದಯವಿಟ್ಟು ಸರ್ಕಾರದವರಿಗೆ ಹೇಳ್ಕೊಳ್ಳೋದಂದ್ರೆ, ಇದನ್ನ ರಕ್ಷಣೆ ಯಾವ ಥರ ಕೊಡಿಸ್ತೀರೋ ನೀವು ಆ ಥರ ರಕ್ಷಣೆ ಕೊಡಿಸ್ಬೇಕು. ಬರೇ ನಮ್ಮ ಟಿ ವಿಯಲ್ಲಿ ಪೇಪರ್ನಲ್ಲಿ ಅಷ್ಟು ತೋರಿಸೋದು ಬೇಡ. ಅದಕ್ಕೆ ಬರೀ ಕಾನೂನು, ಏ ಅವ್ನು ಹಂಗೆ ಮಾಡಿದ ಇವನ್ ಮಾಡಿದ ಅಂತ ನೀವು ಬರೀ ಜೈಲಲ್ಲಿ ಹಾಕೋದಲ್ಲ, ಶಿಕ್ಷೆ ಕೊಡಿ ಅವರಿಗೆ.
ಕಾರ್ಯರೂಪದಲ್ಲಿ ಬರ್ಬೇಕದು, ಕಾರ್ಯರೂಪದಲ್ಲಿ ಬರ್ಬೇಕು.
ನಾವು ಒಬ್ಬರಿಗೆ ನೀವು ಶಿಕ್ಷೆ ಕೊಟ್ಟರೆ ಇಡೀ ದೇಶನೇ ನಾವು ಉದ್ಧಾರ ಮಾಡ್ಕೋತೀವಿ. ದಯವಿಟ್ಟು ನಮ್ಮ ಮಕ್ಕಳಿಗೆ ರಕ್ಷಣೆ ಕೊಡುವ ಹಾಗೆ ನೀವು ಕೊಡಬೇಕು. ಸ್ಕೂಲಲ್ಲೂ ನಮ್ಮ ಮಕ್ಕಳನ್ನು ಯಾವ ಥರ ರಕ್ಷಣೆ ಆಗಿರ್ಬೇಕು ಅನ್ನೋದು ಹೇಳ್ಕೊಡ್ಬೇಕು. ತಾಯಂದ್ರನ್ನು ಹೇಳ್ಕೊಡಿ, ತಂದೆಯಂದ್ರು ಹೇಳ್ಕೊಡಿ. ತನ್ನ ತಾಯಿ ಮಗಳಾಗಿ ಯಾವ ಥರ ನೋಡ್ಕೋಬೇಕು ಅನ್ನೋದು ತಂದೆಗೂ ಬರಬೇಕು, ಅಣ್ಣ ತಮ್ಮಂದಿರಿಗೂ ಬರಬೇಕು. ಈ ನಮ್ಮ ಮನೇಲಿ ಪಾಠ ಆತಪ್ಪ ಅಂದ್ರೆ ಹೊರಗಿನವರಿಗೆ ಮಕ್ಕಳಿಗೆ ನಾವು ಸರಿಯಾಗಿ ನೋಡೋಕ್ಕಾಗುತ್ತೆ.